ದೌಡ್ ದೌಡ್ ಹೋಗಿ ಬರೋಪ್ಪ.
ಹಾ.
ಅಲ್ಲಿಂದ ಕರ್ಕೊಂಡ್ ಬಂದಿ, ಮನ್ಯಾನ ಕುಂದಿಸ್ಕೊಡು ಅಲ್ಲಿ.
ಏ ಇಲ್ಲಿ ಬರೋ ಮರ.
ಹ್ಮ್
ಹ್ಮ್.
ಏನ್ ಇಂತ ರಾತ್ರಿ ಟೈಮ್ನಾಗ ಇವತ್ತು ಅಮಾಸೆ ರಾತ್ರಿ
ಏ ಹೋಲಿ ಬಿಡು ಮರ, ಅಮಾವಾಸ್ಯೆ ರಾತ್ರಿ ಅದನ್ನ ಎರಡು ಕುಂಡ್ರಕ್ ಏನೈತಿ?
ಎರಡು ಕುಂದ್ರಾಕ ಹೊರಗೆ ಬರೋದು, ಮನ್ಯಾಗ ಕಟ್ಸಿಲ್ಲ.
ಯಾಕರ್ಸಿಲ್ ಬಿಡು ಮರ, ಹಿಂಗ್ ಹೋದ ಹಿಂಗ್ ಕುಂತ ಹಿಂಗ್ ಬಂದ್ಬಿಡ್ತೀನಿ.
ದೌಡ್ ಬಾ, ನಾ ಒದರ್ತಾನೆ ಮತ್ ನಿನ್ನ.
ಹ್ಮ್
ನಾನು ನಾ ನೀ ಬರೋ ಮಟ ನಾನು ಹುಡುಗಿ ಕೊಡ್ ಪುಣ್ಯ ಮಾತಾಡ್ತಿರ್ತಾನೆ.
ಹ್ಮ್ ಹ್ಮ್.
ದೌಡ್ ಬಾ ಮತ್ತ. ಹಾ ದೌಡ್ ಹೋಗಿ ಬಂದ್ರೆ ಚಲೋ ಆಕತಿ. ಅಯ್ಯಪ್ಪ, ನಾನು ಅಮಾಸೆ ರಾತ್ರಿ ಅಮ್ಮ ದೌಡ್ ದೌಡ ಆಪ್ರೇಟ್ ಆಗಲ್ಪ ನಮ್ಮ ಫೋನ್. ಹಲೋ, ಏನು ಮಾಡ್ತೀಯ? ನಾವ ಈ ಬಜಿದು ತಿಂದು ಬಂದೀವಿ. ಹ್ಞೂ ನಮ್ಮ ಹುಡುಗ ಹಂಗಾಟ್ ಹೊರಗಡೆ ಹೋಗಿ ಬರ್ನಂದ. ಮತ್ತು ಹಂಗಾರ ಮುಗ್ಸ್ಕೊಂಬರಪ್ಪ, ನಾ ಆಟ ಅಲ್ಲಿ ಮಟ ಆಟ ಫೋನ್ಯಾಗ ಮಾತಾಡ್ತಾನಂತ ಹೋಗ್ಯಾನ. ಹಾಂ, ನಾವು ಹೆದರೋದು ಅಮಾಸೆ ಎಲ್ಲ ಬೇಕಂತ ಹುನಿ ದೊಡ್ಡದು ಇರಲಿ ದೆವ್ವ ನಮ್ಮನದು ಎಂಥ ದೆವ್ವ ವಾಟೆ ಅದ್ರಂಗಿಲ್ಲ ಎದಕ್ಕೂ. ಹಾಂ ಹೌದು, ಮನ್ ಪಿಕ್ಚರ್ ಹೋಗಿದ್ದೀಯ? ಪಿಕ್ಚರ್ ಚಲೋ ಅನ್ಸಲ್ಲ ನಿಂಗೆ? ಹೌದು, ಮತ್ತೆ ಹಂಗ ನೀನು ಕುಡ್ದು ಮಾತಾಡಕತ್ರ ನಂಗೆ ಟೈಮ್ ಇದ್ದು ಗೊತ್ತಾಗೋಲ್ಲ. ಹ್ಞೂ ನಮ್ಮ ಹುಡುಗ ಬರ್ತಾನೆ ಈಗ. ಹಂಗ ಒಂಥರ ನೀನು ಕುಡ್ದು ಮಾತಾಡಕತ್ರ ಹಂಗ ಆಹಾ ಕಚ್ಚಿ ಇದ್ದಂಗೆ ಆಕತಿ. ಹಿಡ್ಕೊಂಡ್ ತೋರಿಸ್ಲಿ? ಆಹಾ ನೋಡ್, ನಾ ಹಿಡ್ಕೊಕ್ ಬಂದಿಲ್ಲ, ನೀ ಬಿಟ್ಟೆ. ಹ್ಞೂ ಆಹಾ ಹ್ಞೂ ಮತ್ತೆ ಒಂಥರ ಕಚ್ಚಿಕೊಳ್ಳಿ ಕಚ್ಚಿಕೊಳ್ಳಿ ಇಡಂಗ ಆಗತ್ತತೆ. ಹ್ಞೂ ಮತ್ತೆ ಆ ಆಹಾ
ಕಚ್ಚಿ ಕಚ್ಚಿ ಇಟ್ಟಂಗ ಹಿಡ್ಕೊಂತ ತೋರ್ಸ್ಲಿ. ಸಿಗಲಿಲ್ಲ ನೋಡ್ ಕೈ, ಜಸ್ಟ್ ಮಿಸ್. ಹ್ಮ್ ನೀನ ಬಂದ್ ಕಟ್ಟಾಡ್ಸಂಗ ಆತತೆ ನಂಗೆ. ಹಾಂ, ಈ ಅಮಾವಾಸ್ಯೆ ರಾತ್ರಿಯಾಗ ಒಳಗೆ ಬಂದು ನನಗೂ ಹಂಗಂದ್ರೆ ಒಂದ ನಿಮಿಷ ಸರಿಯಾಗಿ ಕಟ್ ಮಾಡ್ತೀನಿ ಫೋನ. ಯಾಕೋ ಏನೋ ಡೌಟ್ ಬರೋದು. ಓ ನಿತಿನ್ ನಿತಿನ್ ಗೊತ್ತಿಲ್ಲಾಗ್ರ ಏನು ಕಾಣವಲ್ತಲ್ಲ ಮರ. ಒಳ್ಳೆ ಕರ್ಕೊಂಡ್ ಬಂದಾನಪ್ಪ ಇವ. ಇಲ್ಲಿ ಏನೇನೋ ಇಟ್ಟಾರೋ ಲೋ ಮರಯ್ಯ, ಹುಕ್ಕೋದ್ರು ನಾವು ಎಲ್ಲಿ ಏನು ಕಾಣತಿಲ್ಲ. ಇವೇನು ಹಡ್ಸಿಕೊಂಡು ಅತ್ತಾಗ ಹೋದಲ್ಲ ಪ್ರೀತ್ಯಾ ಪ್ರೀತಿಯಲ್ಲಿ ನನಗೇನು ಫೋನ್ ಲೆಕ್ಕ ತಪ್ಪೇನು ಬಾಪ ಹೊಡ್ನ ಬಾ.
ನಾರೇ ಸಿಗರೇಟ್ ಹೊಡಿಬೇಕಂತ ಬಂದ ನೀ ಈ ಅಡಿಸಿ ಮಗಾರ ಒಲ್ಲೆ ಅನ್ನತ್ತಿದ್ದ ಮರ, ನಾನ ಕರ್ಕೊಂಡ್ ಬನ್ನಿ ಅವನು. ಅಮಾಸಿ ಕತ್ಲ ಅಂತ ಹೆದರಾತನವ, ಹೆದರಾತನು. ನಾರ ಅಲ್ಲೇ ಮರ್ತು ಬನ್ನಿ ಅಲ್ಲೋ. ಯಾವ ಹೊಡೆದಂಗ ಆತಿಲ್ಲ, ಯಾವ ಮರ ಹೊಡ್ಯಾತಲ್ಲ, ನಾವು ಕೂಡ ಆಟ ಆಡತ್ತ ನಾವು. ಆರಾಮ್ ಅದೊಂದು ದೋಸ್ತ ನಾನು ಹೊಡಿಯಂತ ಮಗ ಹುಟ್ಟ್ಯಾನಂದ್ರ ಮತ್ ಹೊಡ್ದ. ಎಲ್ಲಿದಿರ್ಲಿ ಮುಂದೆ ಬರ್ರಿ, ನಿಮ್ಮ ಮೂವತ್ತೆರಡು ಹಳ್ಳಿ ಹುಚ್ಚ ಕೊಡ್ತಾನ, ಮುಂದೆ ಬರ್ರಿ. ದಮ್ಮಿದ್ರ ಮುಂದೆ ಬರ್ಲಿ, ಹಿಂದಿದ್ದ ಯಾಕೆ ಹೊಡಿತೀರಿ? ಮುಂದೆ ಬರ್ಲೆ, ಹೊಡೆದ ಬಿಡ್ತಾನ ನಿಮ್ಮ. ಆಟ ಹಚ್ಚಾಕ ಬರ್ರಿ, ಅಲ್ಲಿ ಮುಂದೆ ಬರ್ರಿ, ತಿಂಡಿದ್ದ ಮುಂದೆ ಬರ್ರಿ, ಮತ್ತೆ ಯಾವ ಹಿಂದಿದ್ದ ಹೊಡ್ಯಾಕ ಬರ್ರಿ, ಮುಂದೆ ಬರ್ರಿ. ಯಾವ ಇದ್ರಿ ತಿಂಡಿದ್ರ ಮುಂದೆ ಬರ್ರಿ. ಯಾವ ಒಲ್ಯಾಕ ನಿಂತ್ರಿ ಎದ್ದು ಹೋಗ್ಬಿಟ್ರತ್ನ.
ಐತದಲ್ಲ, ಇನ್ನೂ ಬರವಲ್ಲ ಹಿಡಿಸಿಗಂಡ ಬರದಾನ. ಬಾರಪ್ಪ, ನೋಡ್ ನೋಡು ಬಾ ಅಂತ ನಿಮಗ.
ಹ್ಞೂ ಹೋಗುಮರು.
ಹೋಗೋಣ ಮಡ, ನಾನು ಪುಣ್ಯ ಮಾತಾಡ್ತೀನಿ, ಫುಲ್ ಜೋರಿದ್ ನಾನು.
ಹ್ಞೂ ಹ್ಞೂ
ಹಂಗ ನಾನು ಹುಡುಕುಡು ಮಾತಾಡ್ತಿದ್ನಲ್ಲ, ಇಲ್ದೇನ್ ಕೈ ಹಾಕಾಯ್ತು, ಹಂಗ ಇಲ್ದೇನ್ ಕೈ ಹಾಕಂಗ ಆಗೋದು.
ಹ್ಞೂ ಆಕಿರೋದ ನೀರಿದಿಲ್ಲ ಬಾ.
ಫೋನ್ಯಾಗ ಮಾತಾಡೋದನ್ನ ಹಗರ ಅಂತ ಮಾಡಿನ ಮೊದ್ಲೇ. ನಿನಗೆ ಹತ್ತ ಹೋಗಿದ್ದೆ ನೀ ಹೇಳಾಕ.
ಯಾರ ಕುಂತಿದ್ದಪ್ಪ ನಾ.
ಏನ್ ಯಾಡಕ್ಕೊಂದ್ ತಮಾಷೆ ರಾತ್ರಿ ಅಂತ ಏನ್ ನಿನಗೆ ಮತ್ತ
ಅಮಾವಾಸ್ಯೆ ರಾತ್ರಿ ಅಮಾವಾಸ್ಯೆ ರಾತ್ರಿ ಯಾಂಗ ಒಂದಿದ್ ಮಗ ಅಲ್ಲ.
ಹ್ಮ್ ಗೊತ್ತೈತ್ ಬಾರಪ್ಪ ನಾನು. ಹ್ಮ್ ಹೇಳಾಕ ಅಲ್ಲಲ್ಲಿ ಎಲ್ಲಾಕ ಹೋಗಿದ್ದೆ, ಮತ್ತೆ ಅದಕ್ಕಾರ ಹೋಗಿದ್ದೆ?
ಹ್ಮ್ ಎಲ್ಲಕ್ ಹೋಗಿದ್ದಪ್ಪ ನಾ.
ಹ್ಮ್, ಗೊತ್ತಾಯ್ತು. ಈ ಮಗನ್ ಮುಂದ ಎದೇನಂತ ತೇರ ಹಸ ಮಾಡ್ತಾನೆ ಮಂದಿ ಮುಂದದು. ಇವತ್ತು ಮೊದ್ಲ ಅಮಾಸೆ ಕತ್ತಲ್ ರಾತ್ರಿ ನನ್ ಹತ್ತಿ ಬಣಕಾಸಿ ಫೋನ ಒಳಗ ಹಂಗ ಕದ ಕದ ನಡಗಾತೀನಿ. ಸುಳ್ಳ ನಮ್ಮ ಹುಡುಗಿದ ಅಂತ ಹೇಳಿ ಆಕೆಲಿ ಒಂದು ಬೋಜಾದ ಕೈ ಹಚ್ತಾಳ ನಮ್ದು. ಏ ಬಾಲಿಯಪ್ಪ, ಹೋಗೋಣ.
ಅಯ್ಯಪ್ಪ, ಅದು ನನ್ನ ತಲೆಗೆ ಬಂದು ಹೊಡೆದ ದೆವ್ವ ಅದ. ಈ ಮಗನ ಮುಂದೆ ಹೇಳ್ರ ಮಾನ ಮರ್ಯಾದೆ ಎಲ್ಲ ಹರಾಜಿಗೆ ಹಾಕ್ತಾನು. ಎಲ್ಲಾರ ಮುಂದೆ ಹೆದ್ರ್ಯಾನ್ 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 ಅಂತ ಹೇಳ್ತಾನೆ. ಈ ಮಗನ ಮುಂದೆ ಹೇಳುದ್ ಬೇಡ, ಸುಮ್ಮನೆ ಹೋಗ್ತಾನ ನಡಿಪ.
ದೊಡ್ಡ ದೊಡ್ಡ ಬಾ, ಒಟ್ಟ ದೊಡ್ಡ ಬರಲ್ಪ ನೀ.
ಏ ಹೋಗು ಬಾರ ಮರ.
ಏನ್ ಜೋತ? ಆ
ಹೇ ಯಾರು ಬಾರ ಮರ್ರೆ.
ಏ ಇಲ್ಲ, ಏನು ಐತಿಯ?
ಏನು ಏನ ಇದು, ಇಲ್ಲಿ ಮಠ ಬಾ ಅಂತ ಬಸ್ ಸ್ಟ್ಯಾಂಡ್ ಸುಮ್ಮನೆ ನಿಂತೀನಿ ನಾನು. ಇಲ್ಲಿ ಮಠ ಕರ್ಕೊಂಡ್ ಬರ್ಬೇಡ ಅಂದ್ರು ಬಂದೆ.
ತಮಾಷೆ.
ಅಮಾಸೆ ಅನ್ನೋದು ಗೊತ್ತಿದ್ದು ಕರ್ಕೊಂಡ್ ಬಂದಿಯಲ್ಲೋ ಯಪ್ಪ.
ಒಬ್ಬ ಎದಕ್ಕೆ ಬರಬೇಕು?
ನಾನು ಕತ್ತಲ್ ರಾತ್ರಿ ಇವತ್ತು ಬರೇ ಏನು ಮುಂದೆ ಕಾಣವಲ್ದ.
ಕರೆಂಟ್ ತೆಗೆದು ಬಿಟ್ರಲ್ಲ.
ಕರೆಂಟ್ನು ತೆಗದ್ರ ಕೆ ಬಿ ಅವ್ರಿಗೆ ಫೋನ್ ಹಚ್ಚಿರ ಕರೆಂಟ್ನು ಹಾಕುವಲ್ರ. ತ್ಯಾಗ ಬೇರೆ ಎಲ್ಲಿ ಐತಿ ಅಂತ.
ಎಲ್ಲಿ ತೆಗ್ದ?
ಯಪ್ಪ, ನೀನು ಹಂಗ ಕಾಣಕತ್ತಿಯಲ್ಲೋ ಮಾರಾಯ.
ನೀನು ಎದುರಿಸೇ ಬಿಡ್ತೀಯಲ್ಲ ನಾನು ಇನ್ನೂ.
ಅಲ್ಲ, ನೀನು ಹಂಗ ಕಾಣೋ ಮಾರಾಯ.
ಬಾ.
ಬಾರೋ ಮುಂದ.
ಬೇಡ ಬಾ, ಹ್ಞೂ ಬಾ.
ಬಾ, ಯವ್ವ, ಬೇಡ. ಏನ ನನ್ ಬಿಟ್ಟು ಹೋಗ್ಬೇಡವ.
ಎಂತ ಮಾಡ್ತೀವಪ್ಪ ಏನ? ಇಬ್ಬರು ಕೂಡ ಹೋಗೋಣ.
ನನ್ ಕಾಲ್ ತರ ತರ ಅನ್ನತ್ತವ.
ಯಾಕಂದ್ರೆ ಹ್ಞೂ, ಕಾಲು ಭಾಳ ಇದಾವತ್ತ ಇಬ್ರು.
ಮೊದಲ ನನಗೆ ಎದುರಿಗೆ ಬರಾಕತ್ತೈತು.
ಏನ
ನೀ ದೊಡ್ಡವ ಏನ್ ಕರ್ಕೊಂಬಂದ್ರ ನನ್ ಹುಚ್ಚಿನ ಹುಚ್ಚಿದೆಲ್ಲೋ ಮಾರಾಯ.
ಇಲ್ವಾ? ಏನ ಕರೆಂಟ್ ಒಂದು ಹೋಗ್ಯಪ್ಪ.
ಹೋಗುಂಬ ಆತಾಗ.
ಏನೋ ಗಾಡಿ ಬರ್ತದ ಇಲ್ಲಿ.
ಏನ ಹೋಗುಂಬ, ಹೋಗುಂಬ.